ಇಬ್ರು ಸ್ಕೋರ್ ಮಿನಿಮಮ್ 300+ ಇದ್ರೇನೆ ಗೆಲ್ಲಕ್ಕಾಗೋದು. 260, 270 ಎಲ್ಲ ಇತ್ತಂದ್ರೆ ಒಂದ್ ಸೈಡ್ ಚೇಸ್ ಆಗುತ್ತೆ ಅದು. ಫೈನಲ್ ಸೆಮೀಸ್ ಎಲ್ಲ ಕೊಹ್ಲಿನೇ ಆಡೋದು ಸರ್. 100% ಅವರೇ ಬ್ಯಾಟಿಂಗ್ ಆಡೋದು.
ಒನ್ ಡೇ ಅಲ್ಲಿ ಸೋತಿದೀವಲ್ಲ, ಆ ತರ ಆಗ್ಬಾರ್ದು ಅಷ್ಟೇ.
ಎಲ್ಲ ಕ್ರಿಕೆಟ್ ನೋಡ್ತೀವಿ. ಬಟ್ ಇವಾಗ 20 ಹೊಡಿತು, ರೆಕಾರ್ಡ್ ಆಯ್ತು, ವರ್ಲ್ಡ್ ರೆಕಾರ್ಡ್ ಆಯ್ತು. ಇವಾಗ ಇದು ಹೊಡಿತೆ.
ಖಂಡಿತ ಸರ್, ಇಂಡಿಯಾ ಗೆಲ್ತಾರೆ.
ವಿರಾಟ್ ಇದ್ರೆ ಸಾಕು, ವಿರಾಟ್ ಇರೋವರೆಗೂ ನೋಡೋದು.
ಈ ಸಲ ನಾವು ಸಪೋರ್ಟ್ ಇರ್ತೀವಿ, ನೀವೇನು ನರ್ವಸ್ ಆಗ್ಬೇಡಿ ಅಂತ ಎಲ್ಲರೂ ಸಪೋರ್ಟ್ ಮಾಡ್ತೀವಿ. ಇಂಡಿಯಾ ಈ ಸಲ ಕಪ್ ನಮ್ದೇ.
ರೋಹಿತ್ ಶರ್ಮಾ ಸೆಂಚುರಿ ಹೊಡಿತಾರೆ.
Champions trophy ಫೈನಲ್ಗೆ ರೆಡಿ ಆಗಿದೆ ಇಂಡಿಯಾ ನ್ಯೂಜಿಲೆಂಡ್. ಅದು ದುಬೈಯಲ್ಲಿ. ಇಂಡಿಯಾಗೆ ದುಬೈ ಪಿಚ್ ತುಂಬಾ ಸಪೋರ್ಟ್ ಆಗಿದೆ. ಇಲ್ಲಿವರೆಗೂ ಇಂಡಿಯಾ ಅನ್ಸ್ಟಾಪೇಬಲ್ ಆಗಿ ಗೆದ್ಕೊಂಡ್ ಬಂದಿದ್ದಾರೆ. ಇದೇ ನ್ಯೂಜಿಲೆಂಡ್ ಅನ್ನ ಕೂಡ ಸೋಲ್ಸಿದ್ದಾರೆ. ಹಾಗಾಗಿ ನ್ಯೂಜಿಲೆಂಡ್ ಫೈನಲ್ ಬಂದಿರೋದ್ರಿಂದ ಮತ್ತೊಮ್ಮೆ ಇಂಡಿಯಾ ಅವ್ರನ್ನ ಸೋಲಿಸ್ತಾರೆ. ಕಾನ್ಫಿಡೆನ್ಸ್ ಅಂತೂ ಖಂಡಿತ ಇದೆ. ಏನ್ ಹೇಳ್ತಾರೆ ನಮ್ಮ ಇಂಡಿಯಾದ ಕ್ರಿಕೆಟ್ ಪ್ರೇಮಿಗಳು, ಬನ್ನಿ ಮಾತಾಡ್ಸೋಣ. ಸೊ ಕ್ರಿಕೆಟ್ ಅಲ್ಲಿ ಕ್ರೇಜಿ ಆಗಿರುವಂತವ್ರು ಕ್ರಿಕೆಟ್ ಬಗ್ಗೆ ಏನ್ ಹೇಳ್ತಾರೆ, ಅದು ಇಂಡಿಯಾ ಗೆಲ್ಲೋದಕ್ಕೆ ಏನೆಲ್ಲ ಇದೆ, ಏನ್ ಸಾಧ್ಯತೆ ಇದೆ, ಇಂಡಿಯಾಗೆಲ್ಲ ಏನೆಲ್ಲ ಒಂದಷ್ಟು ಪ್ಲಸ್ ಇದೆ, ಮೈನಸ್ ಇದೆ, ಬನ್ನಿ ಮಾತಾಡ್ಸೋಣ.
ದೊಡ್ಡ ಗ್ರೌಂಡ್ ಅದು. ಇಬ್ರು ಸ್ಕೋರ್ ಮಿನಿಮಮ್ 300+ ಇದ್ರೇನೆ ಗೆಲ್ಲಕ್ಕಾಗೋದು. ಇಬ್ರು ಕಡೆ ಯಾರು ಆಡಿದ್ರು 300+ ಇರಬೇಕು. 260, 270 ಎಲ್ಲ ಇತ್ತಂದ್ರೆ ಒಂದ್ ಸೈಡ್ ಚೇಸ್ ಆಗುತ್ತೆ ಅದು. ಬಾಲಿಂಗ್ ಚೆನ್ನಾಗಿದೆ ಇಂಡಿಯಾದು. ಬಟ್ ನ್ಯೂಜಿಲ್ಯಾಂಡ್ ಕಂಪೇರ್ ಮಾಡ್ಬೇಕಂದ್ರೆ ಆ ಕಡೆ ಬಾಲಿಂಗ್ ಗಿಂತ ಈ ಕಡೆ ಬ್ಯಾಟಿಂಗ್ ಲೈನು ಚೆನ್ನಾಗಿದೆ ಇಂಡಿಯಾದು, ಬಾಲಿಂಗು ಚೆನ್ನಾಗಿದೆ. ಒಂಚೂರು ಮಿಸ್ ಫೀಲ್ಡಿಂಗು ಅಥವಾ ಕ್ಯಾಚ್ ಡ್ರಾಪ್ ಮಾಡಿದ್ರೆ ನ್ಯೂಜಿಲ್ಯಾಂಡ್ ಒಂದ್ ಸೈಡ್ ಇದಾಗ್ಬಿಡುತ್ತೆ. ಕ್ಯಾಚ್ ಬಿಡಬಾರ್ದು ಮೇಯ್ನು.
ನ್ಯೂಜಿಲೆಂಡ್ ಸಖತ್ ಫೀಲ್ಡಿಂಗ್ ಮಾಡ್ತಾರೆ, ಇವ್ರು ಅಲ್ಲೇ ವೀಕ್ ಇದಾರೆ ಅನ್ಸುತ್ತೆ.
ಯಾಕಂದ್ರೆ ಮೊನ್ನೆ ಫಿಲಿಪ್ಸ್ ಕೊಹ್ಲಿ ಅವ್ರದ್ದು ಕ್ಯಾಚ್ ಹಿಡ್ದ, ಸಖತ್ತಾಗಿ ಹಿಡ್ದ.
ಕೊಹ್ಲಿ ಕ್ಯಾಚ್
ಅದಾದ್ಮೇಲೆ ವಿಲಿಯಮ್ಸನ್ ಒಂದ್ ಕ್ಯಾಚ್ ಹಿಡ್ದ ಅದೇ ಮ್ಯಾಚ್ ಅಲ್ಲೇ. ಅವ್ರದ್ದು ಫೀಲ್ಡಿಂಗ್ ಚೆನ್ನಾಗಿದೆ. ಅವರು 4 ರನ್ ಸೇವ್ ಮಾಡಕ್ಕೆ ಹೋಗ್ತಾರೆ, ಸಖತ್ ಸೇವ್ ಮಾಡ್ತಾರೆ. ಆಲ್ಮೋಸ್ಟ್ ಲಾಸ್ಟ್ ಮ್ಯಾಚ್ ಅಲ್ಲೂ ಅಷ್ಟೇ, ತುಂಬಾ ಫೀಲ್ಡಿಂಗ್ ಅಲ್ಲೇ ಅವ್ರು ಗೆದ್ದಿರೋದು. ಫೀಲ್ಡಿಂಗ್ ಚೆನ್ನಾಗಿದೆ ನ್ಯೂಜಿಲೆಂಡ್ದು. ಬಟ್ ಬಾಲಿಂಗ್ ಹೇಳ್ಬೇಕಂದ್ರೆ ಬಾಲಿಂಗ್ ಒಂಚೂರು ಕಡಿಮೆ ಅವ್ರದ್ದು ನ್ಯೂಜಿಲೆಂಡ್ದು. ಇಂಡಿಯಾಗೆ ಕಂಪೇರ್ ಮಾಡಿದ್ರೆ ಅವ್ರದ್ದು ಕಡಿಮೆನೆ ಬಾಲಿಂಗು.
ಕಡಿಮೆ. ನಮ್ ಸ್ಪಿನ್ ಅಟ್ಯಾಕ್ ತುಂಬಾ ಚೆನ್ನಾಗಿದೆ.
ಹಾ, ಇವರು ವರುಣ್ ಚಕ್ರವರ್ತಿ ಅವ್ರು ಸಹ ಈಸಿಯಾಗಿ ಹಾಕ್ಕೊಡ್ತಾರೆ, ಅವ್ರು ಹಾಕ್ಕೊಡ್ತಾರೆ. ಬಾಲಿಂಗ್ ಒಂಚೂರು
ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ ಆಗ್ಲಿ, ಕುಲ್ದೀಪ್ ಯಾದವ್, ಸ್ಪಿನ್ ಅಟ್ಯಾಕ್ ಸಖತ್ತಾಗಿದೆ.
ಸ್ಪಿನ್ ಚೆನ್ನಾಗಿದೆ, ಬಟ್ ಬಾಲಿಂಗ್ಗೆ ಒಂಚೂರು ಪ್ರಾಬ್ಲಮ್ ಇರೋದು. ಸಮಿ ಅವ್ರದ್ದು ಬುಮ್ರಾ ಇದ್ದಿದ್ರೆ ಚೆನ್ನಾಗಿರೋದು ಮ್ಯಾಚು.
ಬುಮ್ರಾ ಗಿಮ್ರಾ ಇದ್ದಿದ್ರೆ ಸಖತ್ತಾಗಿರೋದು.
ಸಮಿ ಅವ್ರದ್ದು ಇನ್ನೊಂದು ಅವ್ರದ್ದು ಬಾಲ್ ಒಂಚೂರು ಅವ್ರದ್ದು ಹಳೆ ತರ ಬೀಳ್ತಿಲ್ಲ ಬಾಲ್ ಅವ್ರದ್ದು ನಾರ್ಮಲ್ ಆಗ್ಬಿಟ್ಟಿದೆ ಇವಾಗ.
ಬೀಳ್ತಿಲ್ಲ.
ಅವ್ರದ್ದು ಹಳೆ ತರ ಇದ್ದಿದ್ರೆ ಬಾಲಿಂಗು ಒಂಚೂರು
ವರ್ಲ್ಡ್ ಕಪ್ ಅಲ್ಲಿ ಇತ್ತಲ್ಲ ಹಂಗಿದ್ದಿದ್ರೆ.
ಚೆನ್ನಾಗಿರೋದು ಫೈಟ್. ಬಟ್ ಈ ಮ್ಯಾಚ್ ಅಂತೂ ಸಖತ್ ಫೈಟ್ ಇದೆ. ಎರಡ್ ಕಡೆನೂ ಆಟ ಆಡ್ತಾರೆ ಇವರು. ಈ ಕಡೆನೂ ಗೆಲ್ಲಕ್ಕಾಗುತ್ತೆ, ಈ ಕಡೆನೂ ಗೆಲ್ಲಕ್ಕಾಗುತ್ತೆ, ಎರಡ್ ಕಡೆನೂ. ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ ರಿಸಲ್ಟ್.
ಯಾವ್ದು ನಿಜವಾಗ್ಲೂ ಡಿಸೈಡಿಂಗ್ ಆಗ್ಬೋದು ಅನ್ಸುತ್ತೆ?
ನನ್ ಪ್ರಕಾರ
ಯಾವ್ದು ಈಗ ಕೊಹ್ಲಿ ಬ್ಯಾಟಿಂಗ್, ರೋಹಿತ್ ಶರ್ಮಾ ಓಪನಿಂಗ್, ಇಲ್ಲ ಅಂದ್ರೆ India spin attack?
sir Final semis ಎಲ್ಲ ಕೊಹ್ಲಿನೇ ಆಡೋದು ಸರ್. 100% ಅವರೇ ಬ್ಯಾಟಿಂಗ್ ಆಡೋದು, ಕೊಹ್ಲಿನೇ ಆಡೋದು, ಕೊಹ್ಲಿನೇ ಆಡೋದು.
ಪ್ರೆಷರ್ ಮ್ಯಾಚ್ ಅಲ್ಲಿ ಕೊಹ್ಲಿನೇ ಬರೋದು.
ಸಖತ್ ಬ್ಯಾಟ್ಸ್ಮನ್ ಅಪ್ಪ.
ಆ ಯಪ್ಪ ನಿಂತ್ಕೊಂಡ್ಬಿಟ್ರೆ ಆಪೋಸಿಟ್ ಯಾರು ಇಲ್ಲ ಬಿಡಿ ಸರ್. ಆ ಯಪ್ಪ ಆಡ್ತಾನೆ.
ಮೊನ್ನೆ ಪಾಕಿಸ್ತಾನ ಮೇಲೆ ಆಡ್ದಂಗೆ.
ಒಂದ್ ಸೈಡ್ ನೋಡಿ, ಇಂಥ ಮ್ಯಾಚ್ಗಳೇ ಅವ್ರು ಆಡೋದು. ಮೈನ್ ಮೈನ್ ಮ್ಯಾಚ್ಗಳಲ್ಲಿ ಮಾತ್ರ ಆಡ್ಬಿಡ್ತಾರೆ. ಬೇಕಾಗಿರೋ ಮ್ಯಾಚಲ್ಲಿ ಸುಮ್ಮನೆ ಅವ್ರ ಪಾಡ್ಗೆ ಅವ್ರು ಆಡ್ತಾರೆ. ಬಟ್ ಈ ತರ ಮ್ಯಾಚಲ್ಲೆಲ್ಲ ಒನ್ ಮ್ಯಾನ್ ಆರ್ಮಿ ಅವರೇ, ಕೊಹ್ಲಿನೇ.
T20 world cup ಗೆದ್ಮೇಲೆ ಜಡೇಜಾ, ಕೊಹ್ಲಿ, ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಟ್ರು.
ಹೌದು.
ಈಗ ಚಾಂಪಿಯನ್ಸ್ ಟ್ರೋಫಿ ಒಂದು 50 ಓವರ್ಸ್ ಫಾರ್ಮ್ಯಾಟ್ ಗೆದ್ಮೇಲೆ ಮತ್ತೆ ರಿಟೈರ್ಮೆಂಟ್ ಕೊಟ್ಬಿಡ್ತಾರ ಅಂತ?
ಇಲ್ಲ ಇಲ್ಲ ಸರ್, ಅವ್ರು ಇನ್ನೂ ಕೊಡಲ್ಲ, ಇನ್ನೂ ಆಡ್ತಾರೆ. ಇನ್ನೊಂದ್ 2 ವರ್ಷ ಆದ್ರೆ ಆಡೇ ಆಡ್ತಾರೆ ಅವ್ರು. 2 ವರ್ಷ ಆಡಾದ್ಮೇಲೆ. ಬಟ್ ಇನ್ನೊಂದ್ ಏನಂದ್ರೆ ಯಂಗ್ ಯಂಗ್ ಪ್ಲೇಯರ್ಸ್ಗೆಲ್ಲ ಚಾನ್ಸ್ ಕೊಡ್ಬೇಕು ಸರ್. ಯಾಕಂದ್ರೆ ಇವಾಗ ರಿಂಕು ಸಿಂಗು ಚೆನ್ನಾಗ್ ಆಡ್ತಾನೆ, ಮತ್ತೆ ಜೈಸ್ವಾಲು ಚೆನ್ನಾಗ್ ಆಡ್ತಾನೆ, ಅಂತವ್ರಿಗೆಲ್ಲ ಚಾನ್ಸ್ ಕೊಡ್ಬೇಕು.
ಯಾಕೆಂದ್ರೆ ಒಂದು ಇಂಥದ್ದು ಗೆಲ್ತಾ ರಿಟೈರ್ಮೆಂಟ್ ಕೊಡೋದ್ರಿಂದ ಒಂದ್ ಖುಷಿ ಇರುತ್ತೆ. ಮತ್ತೆಲ್ಲ ಸೋತ್ರೆ ಅಂತ ಈಗ ಕೊಟ್ಬಿಟ್ರೆ ಒಂಥರ ಕೊಹ್ಲಿ ಕೊಟ್ಬಿಟ್ರೆ ಬೇಜಾರಾಗ್ಬಿಡುತ್ತಲ್ಲ ಎಲ್ರು.
ಹೌದು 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 ಹೌದು. ಕೊಹ್ಲಿ ಕೊಟ್ರೆ ಸೀರಿಯಸ್ಲಿ ಅದು ತುಂಬಾ ಸಿಕ್ಕಾಪಟ್ಟೆ ಇದಾಗ್ಬಿಡುತ್ತೆ ಅದು. ಯಾಕಂದ್ರೆ ಹಾ, ನಿಜ ಅದು.
ಸಚಿನ್ ರೆಕಾರ್ಡ್ಸ್ ಬ್ರೇಕ್ ಮಾಡ್ಬೋದು, ಫಿಟ್ನೆಸ್ ಇದೆ.
ಅವ್ರು ಆಡ್ತಾರೆ ಸರ್, ಇನ್ನೂ ಆಡ್ತಾರೆ, ಇನ್ನೂ ಚೆನ್ನಾಗಿದೆ. ನೋಡ್ಬೇಕು ಏನಾಗುತ್ತೆ ಅಂತ. ನಾಳೆನೆ ಮೈನ್ ಮ್ಯಾಚ್ ಹೆಂಗಿರುತ್ತೆ, ಏನು ಎತ್ತ ಅನ್ಬಿಟ್ಟು ಗೊತ್ತಾಗುತ್ತೆ ನಾಳೆ ರಿಸಲ್ಟ್. ರೋಹಿತ್ ಶರ್ಮಾ ಅವರು ಸ್ಟಾರ್ಟಿಂಗ್ ಆಡ್ಬೇಕು, ಓಪನಿಂಗು. ಅವ್ರು ಆಡ್ಕೊಟ್ರೆ, ಅವ್ರೇನಾದ್ರು ಪಾರ್ಟ್ನರ್ಶಿಪ್ ಅಲ್ಲಿ 100 ತಂದ್ಕೊಟ್ರೆ ಮಿಕ್ಕಿದವರು 250 ರೀಚ್ ಮಾಡ್ತಾರೆ. ಟೋಟಲ್ 350 ಸ್ಕೋರ್ ಬರುತ್ತೆ. ನೋಡ್ಬೇಕು ನಾಳೆ ಏನಾಗುತ್ತೆ ಅಂತ. ಬಟ್ ಆ ಕಡೆನೂ ಚೆನ್ನಾಗಿದೆ ಫೀಲ್ಡಿಂಗ್ಸು. ಅವ್ರ ಕೈಗೆ ಬಾಲ್ ಹೋದ್ರೆ ಬಿಡಲ್ಲ ಅವರು, ನ್ಯೂಜಿಲ್ಯಾಂಡ್ ಅವರು. ಅದೊಂದು ಕಷ್ಟ ಇದೆ.
23 ರನ್ ಕಂಟ್ರೋಲ್ ಮಾಡ್ಬಿಡ್ತಾರೆ ಒಂದ್ ಮ್ಯಾಚ್ ಅಲ್ಲಿ.
ಹಾ, ಸಿಕ್ಕಾಪಟ್ಟೆ ಸೇವ್ ಸೇವ್ ಮಾಡ್ತಾರೆ.
ಒನ್ ಡೇ ಅಲ್ಲಿ ಸೋತಿದೀವಲ್ಲ, ಆ ತರ ಆಗ್ಬಾರ್ದು ಅಷ್ಟೇ. ಏನಪ್ಪಾ ಅಂತಂದ್ರೆ T20 ಗೆದ್ದಿದೀವಿ, ಬಟ್ ಈ ವರ್ಷ ಯಾವ ತರ ಆಯ್ತಂದ್ರೆ ಒನ್ ಡೇನು ನಮ್ಮಲ್ಲೇ ನಮ್ ಸೈಡ್ ಇತ್ತು, T20ನೂ ಆಲ್ರೆಡಿ ಗೆದ್ದಿದೀವಿ, ಚಾಂಪಿಯನ್ ಟ್ರೋಫಿನೂ ಗೆದ್ದ ಭರವಸೆ ಇದೆ ಅನ್ಕೊಂಡಿದೀವಿ, ಗೆಲ್ಲೇ ಗೆಲ್ತೀವಿ ಅನ್ಕೊಂಡಿದೀವಿ. ಏನು ನಮ್ಮ ಪ್ಲೇಯರ್ಸ್ ಎಲ್ಲ ಈ ಫಾರ್ಮ್ ಅಲ್ಲಿ ಇದ್ದಾರೆ, ಅದೇ ಫಾರ್ಮ್ ಅನ್ನು ಕಂಟಿನ್ಯೂ ಮಾಡಿದ್ರೆ 100% ಗೆಲ್ಲೇ ಗೆಲ್ತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ. ಏನ್ ನಮ್ಮ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಏನಿದ್ದಾರೆ, ಅವ್ರು ಇಷ್ಟು ಬೇಗ ರಿಟೈರ್ಮೆಂಟ್ ಕೊಡಬಾರ್ದು. ಯಾಕಂತಂದ್ರೆ ಅವ್ರ ಏನು ಕನ್ಸಿಸ್ಟೆನ್ಸಿ ಆಡ್ತಿದಾರಲ್ಲ, ಅದೇ ತರ ಇನ್ನೂ ಪ್ಲೇಯರ್ಗೆ ಮಾದರಿಯಾಗಿ ಅವ್ರ ತರ ಆಡೋರ್ನ ನೋಡಿ ಅವ್ರ ತರ ಯಾರು ಈಗ ಇವಾಗ ಯಾರಪ್ಪ ಅಂದ್ರೆ ಶುಭ್ಮನ್ ಗಿಲ್ ಅವರು ಕನ್ಸಿಸ್ಟೆನ್ಸಿ ಆಗಿ ಆಡ್ತಾರೆ, ಅದೇ ತರ ಇನ್ನೊಂದ್ ಇಬ್ಬರು ಮೂರು ಪ್ಲೇಯರ್ ಅದೇ ತರ ಪಿಕಪ್ ಆದ್ರೆ ಆಮೇಲೆ ಇವ್ರು ರಿಟೈರ್ಮೆಂಟ್ ಕೊಟ್ರೆ ಒಳ್ಳೇದು ಅಷ್ಟೇ ಸರ್.
ಓಕೆ, ಈಗ ಏನ್ ಭಾರತ ಸ್ಟ್ರೆಂತ್ ಏನು ಅಂತೀರಾ ಚಾಂಪಿಯನ್ಸ್ ಟ್ರೋಫಿಲಿ?
ಭಾರತ ಸ್ಟ್ರೆಂತ್ ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಆಲ್ರೌಂಡ್ರು, ಎಲ್ಲರೂ ಆಲ್ರೌಂಡ್ ಇದ್ದಾರೆ. ಮತ್ತೆ ಒಳ್ಳೆ ಬಾಲಿಂಗ್ ಇದೆ ನಮ್ಮಲ್ಲಿ. ಮತ್ತೆ ಒಳ್ಳೆ ರೋಹಿತ್ ಶರ್ಮಾ ಅವರು ಜಸ್ಟ್ ಅವರು 20 ರನ್ ಮಾಡ್ಲಿ 30 ರನ್ ಮಾಡ್ಲಿ, ಆ ಜೋಶ್ ಇದೆಯಲ್ಲ ಅದನ್ನ ಕಂಟಿನ್ಯೂ ಮಾಡ್ಬೇಕಂತ ಎಲ್ಲರ ನಮ್ಮ ಏನ್ ಪ್ಲೇಯರ್ ಇದಾರಲ್ಲ ಎಲ್ಲ ಪ್ಲೇಯರ್ ಎಲ್ಲ ಮನೋಭಾವದಲ್ಲಿದೆ. ಅದು
ಪವರ್ ಪ್ಲೇ ಅಲ್ಲಿ ಅವ್ರು ಒಳ್ಳೆ ರನ್ ಹೊಡ್ಕೊಟ್ಟು ಹೋದ್ರು ಪರವಾಗಿಲ್ಲ, ರನ್ ಹೊಡ್ಕೊಡ್ಬೇಕು.
ಅವರು ಜಸ್ಟ್ ಒಂದ್ 30 ರನ್ನೇ ಹೊಡ್ಲಿ, ಬಟ್ ಅದು ಕಡಿಮೆ ಬಾಲಲ್ಲಿ ಹೊಡೆದ್ಬಿಟ್ಟು ಅದನ್ನೇ ಕಂಟಿನ್ಯೂ ಮಾಡ್ತಾರಲ್ಲ, ಅದು ಮೇನ್ ಇಂಪಾರ್ಟೆಂಟ್. ರೋಹಿತ್ ಶರ್ಮಾ ಏನೋ ಈ ಸತಿ 20 ರನ್ ಹೊಡೆದ್ರು 30 ರನ್ ಹೊಡೆದ್ರು ನಾವ್ ಯಾವ ತರ ಏನ್ ಬೇಜಾರಾಗಲ್ಲ, ಬಟ್ ಅದು ಯೋಚನೆ ಇದೆಯಲ್ಲ ರೋಹಿತ್ ಶರ್ಮಾದು, ಇದೇ ತರ ಆಡ್ಬೇಕು, ಅಟ್ಯಾಕಿಂಗ್.
ಅಟ್ಯಾಕಿಂಗ್ ಫಿಯರ್ಲೆಸ್ ಆಗಿ ಫಸ್ಟ್ ಹೊಡೆದು ಬಿಡ್ಬೇಕು, ನರ್ವಸ್ ಮಾಡ್ಬೇಕು.
ಬಾಲರ್ಸ್ ನರ್ವಸ್ ಮಾಡ್ಬೇಕು. ಅದ್ ಏನ್ ಅವರು ಫಿಯರ್ಲೆಸ್ ಆಟ ಆಡ್ತಾರಲ್ಲ, ಅದು ನಮ್ಮ ಪ್ಲೇಯರ್ ಅಲ್ಲಿ ಮೂಡಿಬೇಕು, ಅದು ಕಾನ್ಫಿಡೆಂಟ್ ಬರ್ಬೇಕು.
ಉಳಿದವ್ರಿಗೆ ಕಾನ್ಫಿಡೆನ್ಸ್ ಕೊಡುತ್ತೆ.
ಅವಾಗಲೇ ನಾವು ಮ್ಯಾಚ್ ಗೆಲ್ಲೋ ಸಾಧ್ಯತೆ ಇದೆ, ಅದು ಅನ್ಸ್ತಾ ಇದೆ. ಈ ಸತಿ ಆಲ್ಮೋಸ್ಟ್ ಅಲ್ಲಿ ಇವಾಗ ನ್ಯೂಜಿಲೆಂಡ್ ನೋಡಿ, ನ್ಯೂಜಿಲೆಂಡ್ ಆಲ್ಮೋಸ್ಟ್ ಸ್ಟ್ರಾಂಗ್ ಇದೆ. ಲಾಸ್ಟ್ ಟೈಮ್ ಅವ್ರು ಸೋತಿದಾರಲ್ಲ, ನಾವು ಅಷ್ಟು ಈಸಿಯಾಗಿ ತಿಳ್ಕೊಬಾರ್ದು ಅವ್ರನ್ನ. ಬಟ್ ಅವ್ರದ್ದು ಬಾಲಿಂಗ್ ಎಫೆಕ್ಟ್ ಚೆನ್ನಾಗಿದೆ, ಮತ್ತೆ ಫೀಲ್ಡಿಂಗ್ ಎಫೆಕ್ಟ್ ಚೆನ್ನಾಗಿದೆ, ಬ್ಯಾಟಿಂಗು ಚೆನ್ನಾಗಿದೆ. ಆಲ್ಮೋಸ್ಟ್ ಫೀಲ್ಡಿಂಗ್ ಸಖತ್ತಾಗಿದೆ.
ಫೀಲ್ಡಿಂಗ್ ಸಖತ್ತಾಗಿದೆ.
ಜಸ್ಟ್ ಅವರು ಬ್ಯಾಟಿಂಗ್ ಲೈನ್ ಅಪ್ ಸ್ವಲ್ಪ ಚೆನ್ನಾಗಿ ಆಡಿದ್ರೆ ಅವರು ಇಂಡಿಯಾನು ಬೀಟ್ ಮಾಡಬಹುದು ಅನ್ಕೊಂಡಿದೀವಿ. ಬಟ್ ಆಗ್ಬಾರ್ದಂಗೆ. ಈ ಸತಿ ಗೆದ್ರೆ ನಮ್ಗೆ ಏನು ಈ ವರ್ಷ ಅಂದ್ರೆ ಹೋದ ವರ್ಷ ಈ ವರ್ಷದಲ್ಲಿ ನಮ್ಗೊಂದು ಒಳ್ಳೆ ಖುಷಿ ಬರುತ್ತೆ, ನಮ್ಮ ಇಂಡಿಯನ್ಸ್ಗೆ ಒಂದು ಒಳ್ಳೆ ಹೆಸರು ಬರುತ್ತೆ ನಮ್ಮ ಜಗತ್ತಲ್ಲಿ, ನಮ್ಮ ಇಂಡಿಯನ್ಸ್ಗೆ ಅಂತ ಅಷ್ಟೇ. ಮತ್ತೆ ರೋಹಿತ್ ಶರ್ಮಾ ತಗೋಬೋದು ಅನ್ಕೊಂಡಿದೀವಿ, ಬಟ್ ತಗೋಬಾರ್ದು. ಯಾಕಂತಂದ್ರೆ ರೋಹಿತ್ ಶರ್ಮಾ ತರ ಇನ್ನೊಬ್ಬ ರೋಹಿತ್ ಶರ್ಮನ ಅವರು ತಯಾರು ಮಾಡ್ಬೇಕು, ಕೊಹ್ಲಿ ತರ ಇನ್ನೊಬ್ಬ ಕೊಹ್ಲಿನ ತಯಾರು ಮಾಡ್ಬೇಕು. ಶುಭ್ಮನ್ ಗಿಲ್ ಜಸ್ಟ್ ಲೈನ್ ಅಪ್ ಅಲ್ಲಿ ಇದ್ದಾರೆ. T20 okay, T20 Abhishek Sharma ಮತ್ತೆ ತಿಲಕ್ ವರ್ಮಾ ಅವರೆಲ್ಲ ಸ್ವಲ್ಪ ಯಶಸ್ವಿ ಜೈಸ್ವಾಲ್ ಎಲ್ಲ ಇದ್ದಾರೆ.
ಯಶಸ್ವಿ ಜೈಸ್ವಾಲ್ ಇದಾರೆ.
ಅದೇ ತರ ಯಾರಾದ್ರೂ ಸ್ವಲ್ಪ ರೆಡಿ ಮಾಡ್ಬಿಟ್ಟು ಈ ರಿಟೈರ್ಮೆಂಟ್ ತಗೋ ಕೊಟ್ರೆ ಓಕೆ ಅಂತ ನಾವು ಅನ್ಕೊಂಡಿದೀವಿ. ಕೊಹ್ಲಿ ಉಳ್ಕೋತಾರೆ ಖಂಡಿತ, ಯಾಕಂತಂದ್ರೆ ಅವರು ನೋಡಿದ್ರೆ ಅವ್ರದ್ದು ಏನು ಅವರು ಕಡಿಮೆ ಕಡಿಮೆ ಸಮಯದಲ್ಲಿ ಅಷ್ಟೊಂದು ವೇಗವಾಗಿ ಎಲ್ಲ ರನ್ಗಳನ್ನಾಗ್ಲಿ ಇನ್ನಿಂಗ್ಸ್ ಮಾಡಿದ್ದಾರೆ. ಬಟ್ ಅದನ್ನು ಇನ್ನೂ ಸ್ವಲ್ಪ ಅವ್ರಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಬಟ್ ಅವರು ಆಡ್ತಾರೆ ಅನ್ಕೊಂಡಿದೀವಿ. ಬಟ್ ಡಿಪೆಂಡಿಂಗ್ ಅಪಾನ್ ನಮ್ಮ ಎಲ್ಲ ನಮ್ಮ ಏನು ನಮ್ಮ ಟೀಮ್ ಮತ್ತೆ ನಮ್ಮ ಕೋಚು ಎಲ್ಲ ಮೇಲೆ ಡಿಪೆಂಡ್ ಆಗುತ್ತೆ. ರೋಹಿತ್ ಶರ್ಮಾ ಆದಷ್ಟು ಅವಾಯ್ಡ್ ಮಾಡ್ಬೇಕು ರಿಟೈರ್ಮೆಂಟ್ ಕೊಡೋದು. ಇನ್ನೊಂದು ನೆಕ್ಸ್ಟ್ ವರ್ಲ್ಡ್ ಕಪ್ ಅವ್ರಿಗೆ ಇದ್ರೆ ಅಲ್ಲಿವರೆಗೆ ಪಿಕಪ್ ಆಗ್ಬೋದು ನಮ್ಮವ್ರು ಯಾರಾದ್ರೂ ಹಿಂದ್ಗಡೆ ಪ್ಲೇಯರ್ಸ್ಗಳು, ಯಶಸ್ವಿ ಜೈಸ್ವಾಲ್ ಆಗ್ಲಿ, ಯಂಗ್ಸ್ಟರ್ ಆಗ್ಲಿ, ಯಾರೇ ಆಗ್ಲಿ. ಇವಾಗ ನೋಡಿ, ಇವಾಗ ಅಭಿಷೇಕ್ ಶರ್ಮಾ ಅವರು T20 ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮತ್ತೆ ತಿಲಕ್ ವರ್ಮ ಓಕೆ ಇದೆ, ಅವ್ರಿಗೆ ಒನ್ ಡೇ ಚಾನ್ಸ್ ಕೊಡ್ಬೇಕು. ಮತ್ತೆ ಇವರು ಯಾರೋ ಸೂರ್ಯಕುಮಾರ್ ಯಾದವ್ ಎಲ್ಲ ಅವ್ರು ಒನ್ ಡೇ ಚಾನ್ಸ್ ಕೊಡ್ಬೇಕು. ಒನ್ ಡೇ ಚಾನ್ಸ್ ಕೊಟ್ಟಾಗ ಕನ್ಸಿಸ್ಟೆನ್ಸಿ ಯಾರು ಆಡ್ತಾರಲ್ಲ ಅವ್ರನ್ನ ಹಿಡ್ಕೋಬೇಕು. ಅವಾಗ ಇವರು ರಿಟೈರ್ಮೆಂಟ್ ಕೊಟ್ರೆ ನಾವು ಓಕೆ ಅನ್ಕೊಂಡಿದೀವಿ ಅಷ್ಟೇ.
ಎಲ್ಲ ಕ್ರಿಕೆಟ್ ನೋಡ್ತೀವಿ. ಬಟ್ ಇವಾಗ 20 ಹೊಡಿತು, ರೆಕಾರ್ಡ್ ಆಯ್ತು, ವರ್ಲ್ಡ್ ರೆಕಾರ್ಡ್ ಆಯ್ತು. ಇವಾಗ ಇದು ಹೊಡಿತೆ 50%, 50 ಓವರ್ ಹೊಡಿತೆ, ನಾಳೆ ಮಿಸ್ ಇಲ್ಲದ ಹೊಡಿತೆ. ಯಾರು ನಮ್ಗೆ ದೇವ್ರು ಇದ್ದಾರೆ, ದೇವ್ರು ಮಿಸ್ ಮಾಡಲ್ಲ, ಮಾಡೇ ಮಾಡ್ತೀವಿ ನಾವು. ಬೇರೆಯವ್ರ ತರ ನಮ್ಮ ಇಂಡಿಯಾ ಜನರು ಅವ್ರು ಇದು ಮಾಡಲ್ಲ, ನಮ್ಗೆ ನಾವು ಎಲ್ಲ ಕರೆಕ್ಟಾಗಿ ಹೋಗ್ತೀವಿ. ಮಿಸ್ ಇಲ್ಲ ನಾಳೆ ಇಂಡಿಯಾ ಹೊಡೆದೇ ಹೊಡಿತೆ, ನ್ಯೂಜಿಲೆಂಡ್ ಮೇಲೆ ಹೊಡೆದೇ ಹೊಡಿತೆ. ಓಕೆ ಓಕೆ ಓಕೆ, ಹೊಡೆದೇ ಹೊಡಿತೆ, ನೀವೇ ನೋಡ್ಕೊಳ್ಳಿ.
ಹೊಡೆಯುತ್ತೆ. ಯಾರು ಚೆನ್ನಾಗ್ ಆಡ್ತಾರೆ ಸರ್? ಯಾರು ಸೆಂಚುರಿ ಹೊಡಿತಾರೆ?
ಸೆಂಚುರಿಯಲ್ಲಿ ಹೇಳಕ್ಕಾಗಲ್ಲ, ಬಟ್ ಕೊಹ್ಲಿ ತಪ್ಪಿದ್ರೆ ಶುಭ್ಮನ್ ಗಿಲ್ ಅವ್ರ ಗಿಲ್ಸ್ ಅವರು ಇಬ್ಬರಲ್ಲಿ. ಬಟ್ ಈ ರೈಟ್ ಸಮ ಹೊಡಿತಾ ಇದ್ರು, ಇವಾಗ ಬಟ್ ಬಟ್ ಸ್ವಲ್ಪ ಸ್ವಲ್ಪ ಇದಾಗ್ತಾ ಐತೆ, ಹೇಳಕ್ಕಾಗಲ್ಲ. ದೇವ್ರು ಕೊಟ್ರೆ ಅವರು ಹೊಡಿಬೋದು, ಅವ್ರು ಸಖತ್ ಹೊಡಿತಾರೆ. ಅವ್ರು ಹೊಡೆದ್ರೆ ಬರೀ ಸಿಕ್ಸ್ ಸಿಕ್ಸ್ ಹೋಗುತ್ತೆ ಹೋಗುತ್ತೆ ಸಿಕ್ಸ್ ಸಿಕ್ಸ್.
6 6 ಹೋಗುತ್ತೆ. ಹೌದು
ಪಾಕಿಸ್ತಾನ ಮೇಲೆ ಹೊಡೆದ್ರೆ ಹೆಂಗ್ ಹೊಡೆದ್ರು ನಮ್ಗೆ ಖುಷಿ ಆಗೋಯ್ತು.
ಆ ಥರ ಹೊಡಿತಾರೆ ಅವರು. ಅದೇ ಹೇಳಕ್ಕಾಗಲ್ಲ ಒಂದ್ಸಲ. ಬಟ್ ಇಂಡಿಯಾ ಮಾತ್ರ ಡೆಫಿನೆಟ್ ವಿನ್ ಆಗುತ್ತೆ, ವಿನ್ ಆಗುತ್ತೆ.
ಗೆಲ್ತಾರೆ ಪಕ್ಕ.
ಓಕೆ,
ನ್ಯೂಜಿಲೆಂಡ್ ಅವರು ತುಂಬಾ ಚೆನ್ನಾಗಿ ಆಡ್ತಾರಲ್ಲ.
ನ್ಯೂಜಿಲೆಂಡ್ ಆಡ್ತಾವ್ರೆ, ಅದೇ ವಿನ್ ಆಗುತ್ತೆ. ಅದು ಈಗ ನೆನ್ನೆ ಹೊಡೆದ್ರಲ್ಲ, 365 ಹೊಡೆದ್ರು ಇಂಗ್ಲೆಂಡ್, ಇದ್ರ ಮೇಲೆ ಹೊಡೆದ್ರು, ಸುತ್ತ ಈ ಸೌತ್ ಆಫ್ರಿಕಾ ಮೇಲೆ ಹೊಡೆದ್ರು.
ಹೌದೌದೌದು, ಸೌತ್ ಆಫ್ರಿಕಾ ಮೇಲೆ
ಇವಾಗ ಅವ್ರು ಏನು ನಮ್ಮ ಇಂಡಿಯಾವರೇನು ಕಮ್ಮಿ ಇಲ್ಲ, ಎಲ್ಲ ಬ್ಯಾಟ್ಸ್ಮನ್ ಸಖತ್ತಾಗಿದ್ದಾರೆ, ಬೌಲಿಂಗ್ಗಳು ಸಖತ್ತಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ.
ಬೌಲಿಂಗ್.
ಬಟ್ ಹೊಡೆಯೇ ಹೊಡಿತಾರೆ, ಮಿಸ್ ಇಲ್ಲ ನಾಳೆ ಹೊಡಿತಾರೆ. ಅದು ಹೋಸಲ ವರ್ಲ್ಡ್ ಕಪ್ ಅಲ್ಲಿ ಆಸ್ಟ್ರೇಲಿಯಾ ಮೇಲೆ ಹೊಡಿಬೇಕಾಯ್ತು, ಬೇಕಾದ್ರೆ ಅದು ಹೊಡೆ ಏನೋ ಮಿಸ್ ಆಗಿ ಅದು ಮಿಸ್ ಆಗೋಯ್ತು, ಇಲ್ಲಾಂತ ಅವತ್ತೇ ಹೊಡಿಬೇಕಾಯ್ತು ಅದು ಆಸ್ಟ್ರೇಲಿಯಾ ಮೇಲೆ, ಅದು ಮಿಸ್ ಆಯ್ತು. ಅದು ನಾಳೆ ಹೊಡೆಯೋದು ಮಿಸ್ ಮ್ಯಾಚ್ ಮಾತ್ರ ಮಿಸ್ ಆಗಿಲ್ಲ, ವಿನ್ ಆಗುತ್ತೆ. ನೀವೇ ನೋಡ್ಕೊಳ್ಳಿ.
ಈಗ ಚಾಂಪಿಯನ್ಸ್ ಟ್ರೋಫಿ ಗೆದ್ಬಿಟ್ರೆ 3 ಜನ ರಿಟೈರ್ಮೆಂಟ್ ಕೊಡ್ತಾರಂತ.
ಅದೇ ಬೇಜಾರು ನಮ್ಗೆ. ನಮಗೂ ಎಲ್ಲ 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 ಹೋಗ್ಬಿಟ್ರೆ ಇವಾಗ ಇನ್ನೂ ಸೀನಿಯರ್ ಬರ್ತಾರೆ, ಅವ್ರು ಇನ್ನೂ ಇದಾಗಿಲ್ಲ ಅವ್ರಿಗೆ.
ಯಂಗ್ಸ್ಟರ್ಸ್ ಇದಾರೆ ಹೊಸಬ್ರು.
ಹೊಸಬ್ರು ಬರ್ತಾರಲ್ಲ, ಅವ್ರಿಗೆ ಸೀನಿಯರ್ ಆಗಬೇಕು. ಇವಾಗ ಹೊಸಬ್ರು ಬರ್ತಾರೆ, ಅವ್ರು ಟ್ರೈನಿಂಗ್ ಕೊಡಬೇಕು. ಟ್ರೈನಿಂಗ್ ಕೊಟ್ಟಾದ್ಮೇಲೆ ಅವರು ಓಕೆ ಆಗುತ್ತೆ. ಟಕ್ ಅಂತ ಕೊಟ್ರೆ ಅವರು ಹೆಂಗ ಮಾಡೋಕ್ಕಾಗಲ್ಲ. ಏನ್ ಮಾಡ್ಬೇಕು, ಜನರನ್ನ ಕರ್ಕೊಂಡ್ಬಂದ್ಬಿಟ್ಟು ಸ್ವಲ್ಪ ಅವ್ರನ್ನ ಟ್ರೈನಿಂಗ್ ಕೊಟ್ಕೊಂಡು ಬಂದು ಸೀನಿಯರ್ ಆದ್ಮೇಲೆ ಇವ್ರು ಬಿಟ್ಬಿಟ್ಟು ಆಮೇಲೆ ಮೂವ್ ಆಗ್ಬೇಕು. ಆವಾಗಾದ್ರೆ ಓಕೆ ಆಗುತ್ತೆ. ಇವ್ರು ಟಕ್ ಅಂತ ಸೀನಿಯರ್ ಕೊಟ್ಬಿಟ್ಟು ಅವ್ರನ್ನ ಬಿಟ್ಬಿಟ್ರೆ ಅವರು ಸ್ವಲ್ಪ ಮಾಡ್ಬೇಕಂದ್ರೆ ಸ್ವಲ್ಪ ಲೇಟ್ ಕಷ್ಟ ಆಗುತ್ತೆ, ಸ್ವಲ್ಪ ಹಂಗೆ ಹಂಗೆ ಬಿಟ್ಕೊಂಡು ಇದಾಗುತ್ತೆ. ಅವ್ರು ಮಾಡ್ತಾರೆ ಬಟ್ ಅವನು ಸ್ವಲ್ಪ ಆಡ್ಬೇಕಾಗುತ್ತೆ ಚೆನ್ನಾಗಿ.
ಒನ್ ಡೇ ಇನ್ನೂ ಆಡ್ಬೇಕು ಸ್ವಲ್ಪ.
ಚೆನ್ನಾಗಿ ಜಡೇಜಾ ಕೊಡ್ತಾರೆ ಕೊಡ್ತಾರೆ ಅಂತ ಹೇಳ್ತಾರೆ, ಬಟ್ ಅದು ಏನ್ ಮಾಡ್ತಾರೆ ಗೊತ್ತಿಲ್ಲ.
ಕೊಹ್ಲಿ, ರೋಹಿತ್ ಶರ್ಮಾ, ಜಡೇಜಾ ಈಗ ರಿಟೈರ್ಮೆಂಟ್ ಕೊಡಬಾರ್ದು. ಕೊಡ್ತಾರ? ಕೊಡ್ಬೇಕು.
ಕೊಡ್ತಾರೆ ಅಂತ ಹೇಳ್ತಾರೆ. ಅದು
ಯಾಕಂದ್ರೆ ಗೆದ್ರೆ ಒಂದ್ ಖುಷಿ ಇರುತ್ತಲ್ಲ, ಕಪ್ ಗೆದ್ರೆ ಆಗ ಖುಷಿಲಿ ರಿಟೈರ್ಮೆಂಟ್ ಸಾಕು, ಇಲ್ಲಿಗೆ ಮುಗಿಸ್ಬಿಡೋಣ ಒಂದ್ ಪೀಕಲ್ಲಿ ಇರೋ ಕೆರಿಯರ್.
ಯಾಕಂದ್ರೆ ಗೆದ್ದಿರೋ ಸೋಲೋದಲ್ಲ ಮುಖ್ಯ ಅಲ್ಲ, ಇದು ಆಡೋದು ಮುಖ್ಯ. ಎಷ್ಟು ಬೇಕಾದ್ರೆ ಆಡ್ಕೊಂಡು ಹೋಗ್ಬೋದು. ಬಟ್ ಅದೇನು ಗೆದ್ರೆ ನಾವು ಬಿಟ್ಬಿಡ್ತೀವಿ, ಸೋಲ್ರೆ ಬೇಜಾರಾಗುತ್ತೆ ಬಿಡಲ್ಲ ಅಂತ ಏನು ಹೇಳಕ್ಕಾಗಲ್ಲ. ಆಡೋ ಮ್ಯಾಚ್ ಅಂತ ಇವ್ರು ಆಡ್ಬೋದು. ಅಲ್ಲಿ ಮೇಲೆ ಅಂದ್ರೆ ಅಧಿಕಾರಿ ಅವ್ರು ಹೇಳ್ತಾರಲ್ಲ, GSC ಅವ್ರು ಏನ್ ಮಾಡ್ತಾರೆ, ನೀವು ಹೇಳತ್ತಾರೆ ಇವ್ರು ಕೇಳ್ಬೇಕು, ಇವರಿಂದ ಅವ್ರು ಮಾಡಂಗಿಲ್ಲ. ಅವ್ರು ಏನ್ ಹೇಳ್ತಾರೆ, ನಿಮ್ದು ಆಯ್ತಪ್ಪ ನಿಮ್ಮ ಇದು ಮಾಡಿ ಅಂತ ಅವ್ರು ಏನ್ ಹೇಳಿದ್ರೆ GCC ಅಲ್ಲಿಂದ ಇವ್ರು ಓಕೆ, ಇವ್ರ ಕೈ ಬಿಡ್ತಾರೆ. ಆಮೇಲೆ ಮಿಕ್ಕಿದ್ರು ಹೊಸಬ್ರನ್ನ ಇವ್ರು ಸೇರ್ಸ್ಕೊಂತಾರೆ. ಬಟ್ ಅಷ್ಟೇನೆ.
ಹೆಂಗ್ ಗೆಲ್ತಾರ?
ಇಂಡಿಯಾ ಖಂಡಿತ ಸರ್, ಇಂಡಿಯಾ ಗೆಲ್ತಾರೆ, ಗೆಲ್ತಾರೆ ಸರ್.
ಹೆಂಗೆ?
ಕೊಹ್ಲಿ ಇದಾನಲ್ಲ, ಹೊಡಿತಾನೆ.
ಪಕ್ಕನ? ಕೊಹ್ಲಿ ಏನಾದ್ರು ಹೊಡಿಲಿಲ್ಲ ಅಂದ್ರೆ?
ಇದಾರಲ್ಲ ಸರ್ ಕನ್ನಡಿಗ KL Rahul, ಅವ್ರು ಹೊಡಿತಾರೆ ಫಿನಿಶಿಂಗ್.
ಈಗ KL Rahul finisher ಅಲ್ಲ,
ಹೌದು ಸರ್.
ಬಟ್ ನ್ಯೂಜಿಲೆಂಡ್ ಒಳ್ಳೆ ಬೌಲಿಂಗ್ ಅಟ್ಯಾಕ್ ಇದೆಯಲ್ವಾ?
ನಮ್ಮ ಕಡೆ ಒಳ್ಳೆ ಬ್ಯಾಟಿಂಗ್ ಇದೆಯಲ್ಲ ಸರ್, ನಮ್ಮ ಕಡೆ ಒಳ್ಳೆ ಬ್ಯಾಟಿಂಗ್ ಆಲ್ರೌಂಡರ್ ಇದ್ದಾರೆ, ಬ್ಯಾಟಿಂಗ್ ಆಡಂಗ್ ಚೆನ್ನಾಗಿದೆ.
ಸ್ಯಾಂಟ್ನರ್, ಬ್ರೇಸ್ವೆಲ್,
ಯಾರಿದ್ರೆ ಏನು ಸರ್?
ಸ್ಪಿನ್ ತುಂಬಾ ಚೆನ್ನಾಗಿದೆ, ಅದೇ ಸ್ಟ್ರೆಂತ್ ಇಂಡಿಯಾದು.
ಹೌದು ಹೌದು ಸರ್. ಅಕ್ಷರ್ ಪಟೇಲ್ ಚೆನ್ನಾಗಿ ಆಗ್ತಿದ್ದಾನೆ, ವರುಣ್ ಚಕ್ರವರ್ತಿ ಚೆನ್ನಾಗಿ ಆಗ್ತಿದ್ದಾರೆ, ಚೆನ್ನಾಗಿದೆ ಟೀಮು.
ಚಾಂಪಿಯನ್ ಮತ್ತೆ ಚಾಂಪಿಯನ್ ಯಾರು ಆದ್ರೆ ರಿಟೈರ್ಮೆಂಟ್ ಕೊಡ್ತಾರ ಅಂತ ಒನ್ ಡೇಗೂನು ವಿರಾಟ್ ಕೊಹ್ಲಿ, ರವೀಂದ್ರ ಜಡೇಜಾ, ರೋಹಿತ್ ಶರ್ಮಾ.
ಮತ್ತೆ ಆಗ್ತಾರೆ ಸರ್ ಖಂಡಿತ. ಹೇಳಕ್ಕಾಗಲ್ಲ ಸರ್, ಡೌಟ್. ಲಾಸ್ಟ್ ಟೈಮ್ ಹಂಗೆ ಅನ್ಕೊಂಡ್ವಿ, ಸಡನ್ ಆಗಿ ರಿಟೈರ್ಮೆಂಟ್ ಕೊಟ್ರು, ಗೆದ್ದಾದ್ಮೇಲೆ ರಿಟೈರ್ಮೆಂಟ್ ಕೊಟ್ರು.
ಅದೇ T20 ಗೆದ್ ಕೊಟ್ಬಿಟ್ರು, ಒನ್ ಡೇ ಕೊಟ್ಬಿಡ್ತಾರ?
ಇವಾಗ ಹೇಳಕ್ಕಾಗಲ್ಲ, ಗೆದ್ದಾದ್ಮೇಲೆ ಹೇಳಕ್ಕಾಗಲ್ಲ ಸರ್. ರಿಟೈರ್ಮೆಂಟ್ ಕೊಟ್ಟರು ಕೊಡ್ಬೋದು, ಯಂಗ್ಸ್ಟರ್ಸ್ ಚಾನ್ಸ್ ಸಿಗ್ಲಿ ಅಂತ.
ಕೊಡ್ಬೋದು. ಬಟ್ ಕೊಹ್ಲಿ ಇನ್ನು ಆಡ್ಬೇಕು ಅಂತಿದೆಯಲ್ವಾ?
ಖಂಡಿತ ಸರ್, ಇನ್ನೂ ಆಡ್ಬೇಕು. ಕೊಹ್ಲಿ, ರೋಹಿತ್ ಶರ್ಮಾ ಆಡ್ಬೇಕಿನ್ನ.
ಆಡ್ಬೇಕಿನ್ನು.
ವಿರಾಟ್ ಇದ್ರೆ ಸಾಕು, ವಿರಾಟ್ ಇರೋವರೆಗೂ ನೋಡೋದು ಅಷ್ಟೇ.
ವಿರಾಟ್. ಸೊ ಈಗ ವಿರಾಟ್ ಏನಾದ್ರು ಆಡ್ಲಿಲ್ಲ ಅಂದ್ರೆ ಇನ್ ಕೇಸ್ ಔಟ್ ಆಗ್ಬಿಟ್ರೆ
ಕೇಸ್ ಔಟ್ ಆದ್ರೆ ಶ್ರೇಯಸ್ ಅಯ್ಯರ್, ಶುಭ್ಮನ್ ಗಿಲ್ಲಲ್ಲೂ ಫಾರ್ಮ್ ಅಲ್ಲಿ ಇದ್ದಾರೆ.
ಶ್ರೇಯಸ್, KL Rahul, Axar
Shreyas, KL Rahul, Hardik Pandya ಇನ್ನೊಂದು ಸ್ಟ್ರಾಂಗ್ ಪ್ಲೇಯರ್ ಅಂದ್ರೆ ಹಾರ್ದಿಕ್ ಪಾಂಡ್ಯ, ಅವ್ರ ಮೇಲೆ ಹೋಪ್ ಇಡ್ಬೋದು.
ಬಿಡ್ಬೋದು.
ಆದ್ರೆ ನ್ಯೂಜಿಲೆಂಡ್ ಬೌಲಿಂಗ್ ಸ್ಯಾಂಟ್ನರ್ ಕ್ಯಾಪ್ಟನ್ ಒಳ್ಳೆ ಸ್ಪಿನ್ನರ್, ಜೊತೆಗೆ ಬ್ರೇಸ್ವೆಲ್ ಇದ್ದಾರೆ, ಒಳ್ಳೆ ಅಟ್ಯಾಕ್ ಇದೆ, ಹೆನ್ರಿ ಅವ್ರದ್ದು ಚೆನ್ನಾಗಿದೆ.
ಅಟ್ಯಾಕ್ ಇದೆ. ಆಲ್ರೆಡಿ ಮೊನ್ನೆ ಒಂದ್ ಟೈಮ್ ಸೋಲ್ಸಿದೀವಿ. ಮೀನ್ಸ್ ಪಿಚ್ ಏನಂದ್ರೆ ನಾವು ಒಂದೇ ಕಡೆ ಆಡ್ತಾ ಇದೀವಿ. ಆ ಪಿಚ್ ಹೆಂಗೆ ಅಂತ ನಮ್ಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ. ಅವ್ರಿಗೆ ಅಷ್ಟೊಂದು ಗೊತ್ತಿಲ್ಲ. ನಮ್ದು ಅಡ್ವಾಂಟೇಜ್ ಏನಂದ್ರೆ ನಾವು ಒಂದೇ ಪಿಚ್ ಅಲ್ಲಿ ಆಡ್ತಾ ಇದೀವಿ, ಅದೇ ಅಡ್ವಾಂಟೇಜ್.
ಅದೊಂದು ಅಡ್ವಾಂಟೇಜ್ ಆಗುತ್ತೆ. ಬಟ್ ಈ ಫೈನಲ್ ಅಲ್ಲಿ ನರ್ವಸ್ ಆಗೋದು ಜಾಸ್ತಿ ಇಂಡಿಯನ್ಸ್. ಫೈನಲ್ ಬಿಗ್ ಏನು ಇವೆಂಟ್ ಗಳಲ್ಲಿ ನರ್ವಸ್ ಆಗ್ಬಿಡ್ತಾರೆ, ಔಟ್ ಆಗ್ಬಿಡ್ತಾರೆ. ಸೊ ಈ ಸಾರಿ ಆದ್ರೂ ಹೊರಗಡೆ ಬರ್ತಾರ?
ಈ ಸಲ ನಾವು ಸಪೋರ್ಟ್ ಇರ್ತೀವಿ. ನೀವೇನು ನರ್ವಸ್ ಆಗ್ಬೇಡಿ ಅಂತ ಎಲ್ಲರೂ ಸಪೋರ್ಟ್ ಮಾಡ್ತೀವಿ. ಇಂಡಿಯಾ ಈ ಸಲ ಕಪ್ ನಮ್ದೇ.
ಓಕೆ, ಈಗ ಲಾಸ್ಟ್ T20 ಗೆದ್ದುಬಿಟ್ಟು ರಿಟೈರ್ಮೆಂಟ್ ಕೊಟ್ಬಿಟ್ರು ಜಡೇಜಾ, ಕೊಹ್ಲಿ, ರೋಹಿತ್.
ನಮಗೂ ಅದೇ ಭಯ.
ಈ ಸಾರಿ ಒನ್ ಡೇ ಫಾರ್ಮ್ಯಾಟ್ಗೂ ರಿಟೈರ್ಮೆಂಟ್ ಕೊಟ್ಬಿಡ್ತಾರ ಗೆದ್ರೆ?
ಇಲ್ಲ, ಕೊಡಲ್ಲ, ಆ ತರ ಚಾನ್ಸೇ ಇಲ್ಲ.
ಕೊಡಲ್ಲ. ಏನು ಚಾಂಪಿಯನ್ಸ್ ಗೆದ್ಬಿಟ್ಟಿದೀವಲ್ಲ, ಇನ್ನೇನೊಂದು ಖುಷಿ ಕೊಟ್ಬಿಟ್ರೆ?
ರೋಹಿತ್ ಕೊಡ್ಬೋದು, ಬಟ್ ವಿರಾಟ್ ಇನ್ನ ಕೊಡಲ್ಲ I think. ಯಾಕೆಂದ್ರೆ ವರ್ಲ್ಡ್ ಕಪ್ ಇದೆಯಲ್ಲ, ಅದಕ್ಕೂ
ಇನ್ನ ಬಾಡಿ ಫಿಟ್ನೆಸ್.
ಸಚಿನ್ ರೆಕಾರ್ಡ್ಸ್ ಬ್ರೇಕ್ ಮಾಡ್ಬೇಕು ಇನ್ನು.
ರೆಕಾರ್ಡ್ಸ್ ಬ್ರೇಕ್ ಮಾಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ವರ್ಲ್ಡ್ ಕಪ್ ಇದೆಯಲ್ಲ, ಆ ವರ್ಲ್ಡ್ ಕಪ್ ಆಡ್ತಾರೆ ಅನ್ಸುತ್ತೆ Virat. Rohit doubt I think, Virat ಆಡ್ಬೋದು ನಿಜ.
ಆಡ್ಬೋದು. ಹಾಗಾಗಿ ರಿಟೈರ್ಮೆಂಟ್ ಕೊಡಲ್ಲ ಆಫ್ಟರ್ ಚಾಂಪಿಯನ್ಸ್ ಟ್ರೋಫಿ.
ಕೊಡೋದಿಲ್ಲ, ವಿರಾಟ್ ಕೊಡೋದಿಲ್ಲ. T20 ಕೊಟ್ಟಿದ್ದಾರೆ ಅಂದ್ಮೇಲೆ ಈ ಕಡೆ ODI ಆಡ್ಲೇಬೇಕು.
Test ಮಾತ್ರ ಉಳ್ಕೊಳ್ಳುತ್ತೆ, ODI
test I think ಕೊಡ್ಬೋದು, ಕೊಟ್ರೆ. ODI ಕೊಡಲ್ಲ ಅನ್ಸುತ್ತೆ. ಇನ್ನ ಫಾರ್ಮ್ ಅಲ್ಲಿ ಇದ್ದಾರೆ, ಫಾರ್ಮ್ ಇನ್ನ ಔಟ್ ಆಗಿಲ್ಲ.
ಫಿಟ್ನೆಸ್ ಇದ್ದಾರೆ.
ಹೌದು ನಿಜ.
ಯಾರು ನಿಮ್ ಫೇವ್ರೆಟ್ ಪ್ಲೇಯರ್?
ನಮ್ ಫೇವ್ರೆಟ್ ಪ್ಲೇಯರ್ ಎಲ್ರು ಇದ್ದಾರೆ.
ಆಲ್ ಇಂಡಿಯಾ ಎಲ್ಲಾರು ಫುಲ್ ಪ್ಲೇಯಿಂಗ್ 11 ಯಾರ್ಯಾರು ಆಡ್ತಾರೋ ಎಲ್ಲ ನಮ್ಮ ಫೇವ್ರೇಟ್, ಎಲ್ಲರಿಗೂ ಸಪೋರ್ಟ್ ಮಾಡ್ತೀವಿ.
ರೋಹಿತ್ ಶರ್ಮಾ ಸೆಂಚುರಿ ಹೊಡಿತಾರೆ.
ಓಪನಿಂಗ್ ಸೆಂಚುರಿ ಹೆಂಗಾದ್ರೆ? ಕೊಹ್ಲಿ half century.
ಕೊಹ್ಲಿ ಹಾಫ್ ಸೆಂಚುರಿ ಹೊಡಿತಾರೆ.
So India ಎಷ್ಟು ಸ್ಕೋರ್ ಮಾಡ್ತಾರೆ ನಾಳೆ?
250 to 300 ಮಾಡ್ತಾರೆ.
300 ಮಾಡ್ತಾರೆ. ದುಬೈ ಪಿಚ್ ತುಂಬಾ ಟಫ್ ಇದೆ ಕಂಡೀಷನ್ಸ್. ನ್ಯೂಜಿಲೆಂಡ್ ಬೌಲಿಂಗ್ ತುಂಬಾ ಸ್ಟ್ರಾಂಗ್ ಇದೆ. ಏನಾದ್ರೂ ಇಂಡಿಯಾ ಬ್ಯಾಟಿಂಗ್ ಏನಾದ್ರೂ ವೀಕ್ ಆಗುತ್ತಾ?
ಬ್ಯಾಟಿಂಗ್ ಏನಾಗಲ್ಲ.
ಏನಾಗಲ್ಲ.
First New Zealand bowling, India bowling ಹಾಕ್ತಾರೆ.
ಚೇಸ್ ಮಾಡ್ತಾರೆ ಇಂಡಿಯಾ, ಚೇಸ್ ಮಾಸ್ಟರ್ ಕೊಹ್ಲಿ ಇರೋದ್ರಿಂದ. ಸೊ ನೀವ್ ಯಾರಿಗೆ ಚೀರ್ ಮಾಡ್ತೀರಾ?
ಇಂಡಿಯಾ.
ಇಂಡಿಯಾ. ಇಂಡಿಯಾದಲ್ಲಿ
ವಿರಾಟ್ ಕೊಹ್ಲಿ.
ರೋಹಿತ್ ಶರ್ಮಾ.
ರೋಹಿತ್ ಶರ್ಮಾ. ಯಾಕೆ?
ಯಾಕಂದ್ರೆ ಅವ್ರ ಬ್ಯಾಟಿಂಗ್ ನೋಡಿ ತುಂಬಾ ಚೆನ್ನಾಗಿ ಆಡ್ತಾ ಇರ್ತಾರೆ, ಅದಕ್ಕೆ ಅವ್ರ ಕಂಡ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಗೊತ್ತಿರುತ್ತಲ್ಲ ನೋಡಿ. ಎಲ್ಲಾರ್ಗು ಬರುತ್ತೆ, ಆದ್ರೆ ಸ್ವಲ್ಪ ಬಾಲ್ ಬಿಡೋರು ನೋಡ್ಕೊಬೇಕು.
ಹಾ ಹಾ ಅಂದ್ರೆ ನ್ಯೂಜಿಲೆಂಡ್ ಫೀಲ್ಡಿಂಗ್ ತುಂಬಾ ಚೆನ್ನಾಗಿದೆ. ಗ್ಲೆನ್ ಫಿಲಿಪ್ಸ್ ಎಲ್ಲ ಅಂತ ಫೀಲ್ಡಿಂಗ್, ಇಂಡಿಯಾ ಫೀಲ್ಡಿಂಗ್ ಅಷ್ಟು ಚೆನ್ನಾಗಿಲ್ಲ.
ಮಾಡ್ತಾರೆ, ಅವ್ರ ಕಾನ್ಫಿಡೆನ್ಸ್ ಆಡಿದ್ರೆ ಮಾಡ್ತಾರೆ ಅವರು.
ಸೊ ಹಾಗಾದ್ರೆ ನಾಳೆ ಗೆಲ್ಲೋದು ಯಾರು?
ಇಂಡಿಯಾನೇ.
I wish who is playing good cricket, they will be a champions, and hopefully this is third or fourth consecutive final for Rohit Sharma captaincy. So all the best for Team India and also for New Zealand. I wish both the team and both the captains to become a champions. And my heart feeling always say India will win, and I always love Mahendra Singh Dhoni. Love you all.
Champions trophy ಅಂದ್ರೆ ಎಕ್ಸೈಟ್ಮೆಂಟ್ ಜನರಲ್ಲಿ. ಅದು ನ್ಯೂಜಿಲೆಂಡ್ ಮೇಲೆ ಮ್ಯಾಚ್ ಇರೋದು, ಇಂಡಿಯಾ ಟಫ್ ಇದೆ ಆದ್ರೆ ಗೆಲ್ತಾರೆ ಅಂತ ಬಹುತೇಕರು ಹೇಳ್ತಾ ಇರುವಂತದ್ದು. ಯುವಕರಲ್ಲಿ ಕೊಹ್ಲಿ 100 ಹೊಡೆದೇ ಹೊಡಿತಾರೆ, ರೋಹಿತ್ ಶರ್ಮಾ ಹೊಡಿತಾರೆ, ನಮ್ಮಲ್ಲಿ ಸ್ಪಿನ್ ಅಟ್ಯಾಕ್ ಸಖತ್ತಾಗಿದೆ. ಇಂಡಿಯಾ ಒಂಥರ ಆಲ್ರೌಂಡರ್ ಏನು ಸೆಟಪ್ ಇರೋದ್ರಿಂದ ಟೀಮಲ್ಲಿ ಯಾವ ಕಾರಣಕ್ಕೂ ಇಂಡಿಯಾ ಸೋಲೋದಿಲ್ಲ ಅನ್ನೋ ಕಾನ್ಫಿಡೆನ್ಸ್ ಇಲ್ಲಿದ್ದಾರೆ ಯೂತ್ಸು. ಹಾಗೇನೆ ಕೊಹ್ಲಿ 100 ನೋಡ್ಬೇಕು, ಅದು ಬಿಗ್ ಮ್ಯಾಚ್ಗಳಲ್ಲಿ ಕೊಹ್ಲಿ ಸಖತ್ತಾಗಿ ಆಡ್ತಾರೆ. ಸೊ ಕೊಹ್ಲಿ 100 ಹೊಡಿಯೋದನ್ನ ನೋಡ್ತೀವಿ ಅಂತ ಹೇಳ್ತಾ ಇದಾರೆ. ಶುಭ್ಮನ್ ಗಿಲ್ ಸಖತ್ತಾಗಿ ಆಡ್ತಾರೆ ಅಂತಾರೆ. ಹಾಗಾಗಿ ನಾಳೆ ನ್ಯೂಜಿಲೆಂಡ್ ಇಂಡಿಯಾ ಮ್ಯಾಚ್ ಬಗ್ಗೆ ಇಂಡಿಯಾನೇ ಗೆಲ್ಲೋದು, ಟಫ್ ಇರ್ಬೋದು ಬಟ್ ಗೆಲ್ಲೋದು ಇಂಡಿಯಾನೇ ಅನ್ನುವಂತ ಒಪಿನಿಯನ್ ಅನ್ನ ಜನ ಕೊಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಓಂ, Oneindia Kannadaಕ್ಕಾಗಿ ಬೆಂಗಳೂರಿನಿಂದ.